ಐದು ವರ್ಷಗಳ ಕಾಲ ಉತ್ತಮ ಆಡಳಿತ ನಡೆಸಿದ್ರೂ ಸಹ ಟಿಕೆಟ್ ಸಿಗಲಿಲ್ಲ ಎಂದು ಮುದ್ದಹನುಮೇಗೌಡ ಅವರು ಪ್ರಚಾರ ಸಭೆಯೊಂದರಲ್ಲಿ ಹೇಳಿದ್ದಾರೆ. ರಾಷ್ಟ್ರದ ಹಿತದೃಷ್ಟಿಯಿಂದ ಕ್ಷೇತ್ರ ಬಿಟ್ಟುಕೊಡುವಂತೆ ಹೈಕಮಾಂಡ್ ಹೇಳಿತು. ಅದರಂತೆ ಕ್ಷೇತ್ರವನ್ನ ಬಿಟ್ಟುಕೊಟ್ಟಿದ್ದೇನೆ. ರಾಜಕೀಯ ದುರಂತ ನಾಯಕನಾಗಿ ಇದ್ದುಬಿಡುತ್ತೇನೆ ಎಂದು ನೋವಿನಿಂದ ನುಡಿದಿದ್ದಾರೆ ಮುದ್ದಹನುಮೇಗೌಡರು. ಮೈತ್ರಿ ಅಭ್ಯರ್ಥಿಯ ಪರ ಪ್ರಚಾರ ನಡೆಸಿದ ಅವರು, ಕೈ ಶುದ್ಧವಾಗಿಟ್ಟುಕೊಂಡೇ ನನ್ನ ಕ್ಷೇತ್ರವನ್ನ ಬಿಟ್ಟುಕೊಂಡಿದ್ದೇನೆ. ಮಾಧ್ಯಮಗಳಲ್ಲಿ ಬಂದ ವರದಿಗಳು ಸತ್ಯಕ್ಕೆ ದೂರವಾದವು ಎಂದು ಹೇಳಿದ್ದಾರೆ. ನನಗೆ ಟಿಕೆಟ್ ಕೈತಪ್ಪಿದ್ದಕ್ಕೆ ಕೆಲವು ವಿಕೃತ ಮನಸ್ಸುಗಳು ಸಂಭ್ರಮಿಸಿರಬಹುದು. ಆದರೆ ನಾನು ದುರಂತ ನಾಯಕನಾಗಿಯೇ ಇರುತ್ತೇನೆಯೇ ಹೊರತು ಪಕ್ಷಕ್ಕೆ ದ್ರೋಹ ಎಸಗೋದಿಲ್ಲ ಅಂತ ಹೇಳಿದ್ದಾರೆ. ತುಮಕೂರು ಲೋಕಸಭಾ ಕ್ಷೇತ್ರವನ್ನ ದೇವೇಗೌಡ್ರಿಗೆ ಬಿಟ್ಟುಕೊಟ್ಟಾಗ ಅಯ್ಯೋ ಪರಮೇಶ್ವರ್ಗೆ ಹಾಗೂ ಅವರನ್ನ ನಂಬಿದ್ದ ಸಂಸದ ಮುದ್ದಹನುಮೇಗೌಡ್ರಿಗೆ ಅನ್ಯಾಯ ಆಯ್ತಲ್ಲ ಎನ್ನುವ ಅನುಕಂಪವನ್ನ ತೋರಿಸಿದವರೇ ಹೆಚ್ಚು. ಆದ್ರೆ ಮಧುಗಿರಿಯಲ್ಲಿ ಮಾಜಿ ಶಾಸಕ ಕೆಎನ್ ರಾಜಣ್ಣ ಅವರು ಪರಂ ಮೇಲೆ ನಡೆಸಿದ ವಾಗ್ದಾಳಿ ಹಾಗೂ ಈ ಹಿಂದಿನ ಘಟನೆಗಳು ಬೇರೆಯದನ್ನೇ ಧ್ವನಿಸುತ್ತಿವೆ. ಮೈಸೂರು ಕೊಡಗು ಕ್ಷೇತ್ರಕ್ಕೆ ದೇವೇಗೌಡರ ಎಂಟ್ರಿ ಆಗ್ಬಿಟ್ರೆ ಸಿದ್ದರಾಮಯ್ಯ ಪೂರ್ತಿಯಾಗಿ ಅಸ್ತಿತ್ವ ಕಳೆದುಕೊಂಡ್ಬಿಡ್ತಾರೆ ಅನ್ನೋದು ಗೊತ್ತಿದ್ರಿಂದಲೇ ಹೇಗೋ ಶ್ರಮ ಪಟ್ಟು ಸಿದ್ದು ಮೈಸೂರನ್ನ ಉಳಿಸ್ಕೊಂಡ್ರು. ಈ ಹಂತದಲ್ಲಿ ತಾವಾಗಿಯೇ ದೇವೇಗೌಡರನ್ನ ತುಮಕೂರಿಗೆ ಆಹ್ವಾನ ನೀಡಿದವರು ಇದೇ ಪರಮೇಶ್ವರ್. ಇನ್ನು ತಮ್ಮ ಆಪ್ತ ಮುದ್ದಹನುಮೇಗೌಡರಿಗೆ ಟಿಕೆಟ್ ತಪ್ಪಿಸಿ ದೇವೇಗೌಡರಿಗೆ ಪರಂ ಮಣೆ ಹಾಕಿದ್ದು ಏಕೆ? ಏಕೆಂದ್ರೆ ಪರಮೇಶ್ವರ್ ಪರವಾಗಿ ಎಲ್ಲಿ ಅಗತ್ಯವೋ ಅಲ್ಲೆಲ್ಲ ಬ್ಯಾಟ್ ಬೀಸಿದ್ದಾರೆ ಮುದ್ದಹನುಮೇಗೌಡ. ಜೊತೆಗೆ ದೇವೇಗೌಡರಿಗೆ ಪರಂ ಆಪ್ತರಾಗಿದ್ದು ಸಹ ಇದೇ ಮುದ್ದಹನುಮೇಗೌಡರ ಮೂಲಕ. ಇಷ್ಟಾದ್ರೂ ದೇವೇಗೌಡರ ಬಳಿ ತಾನು ಇನ್ನಷ್ಟು ಆಪ್ತ ಎನಿಸಿಕೊಂಡು ಸಿದ್ದುವನ್ನ ಹದ ಹೊಡೆಯಲು ತುಮಕೂರು ಕ್ಷೇತ್ರವನ್ನ ಹರಿವಾಣದಲ್ಲಿ ಇಟ್ಟು ಗೌಡ್ರಿಗೆ ಕಾಣಿಕೆಯಾಗಿ ನೀಡಿದ್ದಾರೆ ಪರಂ ಎನ್ನುತ್ತಿವೆ ಪಕ್ಷದ ಆಂತರಿಕ ಮೂಲಗಳು.